ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೆ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೇನೆ. ನನ್ನ ಕನ್ನಡ ಕಲಿ ನಲಿ ವ್ಯಾಕರಣ ಭಾಗಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಈಗ ಮುಂದುವರಿದ ಭಾಗದಲ್ಲಿ ನಾನು ಸರ್ವನಾಮದ ಬಗ್ಗೆ ನಿಮಗೆ ಹೇಳಲಿಕ್ಕಿದ್ದೇನೆ. ಇಲ್ಲಿ ಹಿಂದಿನ ಪಾಠದಲ್ಲಿ ನಾನು ಪರಿಮಾಣವಾಚಕ, ಪ್ರಕಾರವಾಚಕಗಳು, ದಿಗ್ವಾಚಕಗಳು ಅಂತ ಹೇಳಿ ನಾನು ದಿಕ್ಕಿನ ಬಗ್ಗೆ ನಿಮಗೆ ಹೇಳಿಕೊಟ್ಟಿದ್ದೆ. ಅಷ್ಟು ಇಷ್ಟು ಪರಿಮಾಣವಾಚಕ. ಪರಿಮಾಣವಾಚಕ ಅಂದರೆ ಅಳತೆ ಅಂತ ಹೇಳ್ಬೋದು. ಇಲ್ಲಿ ಅಳತೆ ಮಾಡುವ ಒಂದು ಪರಿಮಾಣವಾಚಕ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸರ್ವನಾಮದ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ಮಾತಾಡಲಿಕ್ಕಿದ್ದೇನೆ. ಸರ್ವನಾಮ ವಸ್ತುವಾಚಕಗಳಾದ ನಾಮಪದಗಳ ಸ್ಥಾನದಲ್ಲಿ ನಿಂತು ಅವನ್ನು ಬೋಧಿಸುವ ಶಬ್ದಗಳೆಲ್ಲವೂ ಸರ್ವನಾಮಗಳು. ಬೋಧಿಸುವ ಅಂತಂದರೆ ಹೇಳುವಂಥವು. ಉದಾಹರಣೆಗೆ ಅದು, ಇದು, ಯಾವುದು, ಎಲ್ಲ, ಏನು, ಅವನು, ಇವನು, ಇದನ್ನು, ಅವಳು, ಇವಳು, ಯಾವಳು, ತಾನು, ತಾವು, ನಾನು, ನೀವು, ಔದು, ಆರು, ಅರ್, ಏನು, ಏನ್, ಅಂ, ನಾಮ್ ಎನ್ನುವ ಎಲ್ಲ ಪದಗಳು ಕೂಡ ಸರ್ವನಾಮಗಳು. ಆದರೆ ನೋಡಿ ಫ್ರೆಂಡ್ಸ್, ಸರ್ವನಾಮಗಳಂತ ಹೇಳಿದ ತಕ್ಷಣ ಆ ಸರ್ವನಾಮಗಳಲ್ಲಿ ಮೂರು ವಿಂಗಡಣೆಗಳನ್ನು ಇಲ್ಲಿ ಮಾಡ್ತಾರೆ. ಮೂರು ವಿಂಗಡಣೆಗಳಲ್ಲಿ ಪ್ರಥಮ ಪುರುಷಾರ್ಥಕ ಸರ್ವನಾಮ, ಎರಡನೇದು ಪ್ರಶ್ನಾರ್ಥಕ ಸರ್ವನಾಮ, ಮೂರನೇದು ಆತ್ಮಾರ್ಥಕ ಸರ್ವನಾಮ. ಹೀಗೆ ಮೂರು ರೀತಿಯ ಸರ್ವನಾಮಗಳಾಗಿ ಇಲ್ಲಿ ಮೊದಲನೇದಾಗಿ ಪುರುಷಾರ್ಥಕ ಸರ್ವನಾಮ ನಾನು, ನಾವು, ಉತ್ತಮ ಪುರುಷ ಸರ್ವನಾಮ. ನೀನು, ನೀವು ಮಧ್ಯಮ ಪುರುಷ ಸರ್ವನಾಮ. ಅವನು, ಅವಳು, ಅವಳು, ಅವರು, ಅದು, ಈ ಪ್ರಥಮ ಪುರುಷ ಸರ್ವನಾಮ. ಅರ್ಥ ಆಯ್ತಾ? ಪುರುಷಾರ್ಥಕ ಸರ್ವನಾಮದಲ್ಲಿ ನಾನು, ನಾವು, ನೀನು, ನೀವು ಹೀಗೆ. ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಕೇಳುವುದೇ ಬೇಡ. ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ನಿಮಗೆ ಪ್ರತಿಯೊಂದನ್ನು ಪ್ರಶ್ನೆ ಮಾಡುವಂಥದ್ದು. ಆ ಪ್ರಶ್ನಾರ್ಥಕ ಚಿಹ್ನದಲ್ಲಿ ಈಗ ನಿಮಗೆ ಒಂದು ಪರೀಕ್ಷೆಗಳಲ್ಲಿ ಯಾವಾಗಲೂ ಹಕ್ಕಿಯು ಎಲ್ಲಿಗೆ ಹಾರಿತು ಅಂತ ಹೇಳಿ ಪ್ರಶ್ನೆ ಒಂದು ವಾಕ್ಯವನ್ನು ನಿಮಗೆ ಕೊಟ್ಟರೆ ಅದು ನಿಮಗೆ ಯಾವ ಸರ್ವನಾಮ ಅಂತ ಕೇಳಿದರೆ ನೀವು ಅಲ್ಲಿ ಬರಿಬೇಕಾದದ್ದು ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳಿ ಬರಿಬೇಕಾಗ್ತದೆ. ಯಾಕಂತ ಹೇಳಿದರೆ ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಪ್ರತಿಯೊಂದು ಪ್ರಶ್ನೆಯನ್ನೇ ಕೇಳುವಂಥದ್ದು ಇರುವುದು. ಅಲ್ಲಿ ಆ ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಪ್ರಶ್ನಾರ್ಥಕದಲ್ಲಿ ಯಾಕಂತ ಹೇಳಿದರೆ ನಿಮಗೆ ವಾಕ್ಯವನ್ನು ಆ ರೀತಿ ಕೊಡೋದಿಲ್ಲ, ಒಂದು ವಾಕ್ಯವನ್ನು ಕೊಟ್ಟು ಕೇಳ್ತಾರೆ, ಇದು ಯಾವ ಸರ್ವನಾಮ ಅಂತ ಕೇಳ್ತಾರೆ. ಹಾಗೆ ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ನೋಡಿಲಿ, ಯಾವುದು, ಏನು, ಏತರದು, ಯಾವುದು, ಯಾರು, ಯಾಕೆ ಅನ್ನೋದಿಲ್ಲಿ ಪ್ರಶ್ನಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮ ತಾನು, ತಾವು, ಇದು ಆತ್ಮಾರ್ಥಕ ಸರ್ವನಾಮಕ್ಕೆ ಒಂದು ಉದಾಹರಣೆ. ನೋಡಿ, ನಾಮ ಪ್ರಕೃತಿಗಳನ್ನು ನೋಡುವ ಈಗ. ಅದು ನಾಮ ಪ್ರಕೃತಿಗಳಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಲಿಂಗ, ಲಿಂಗಗಳಿಂದಲೂ ಅಲ್ಲಿ ಏಕವಚನ, ಬಹುವಚನ ಭೇದಗಳಿಂದಲೂ ಉ, ಅನ್ನು, ಇಂದ, ಗೆ, ಕೆ ದೆಸೆಯಿಂದ ಇಲ್ಲಿ, ಎರ, ಇರ, ಈ ಇತ್ಯಾದಿ ವಿಭಕ್ತಿಗಳಿಂದಲೂ ಅನೇಕ ರೂಪಭೇದಗಳಲ್ಲಿ ಭಾಷೆಯನ್ನು ನಾವಿಲ್ಲಿ ಪಡೆಯುತ್ತವೆ. ತದನಂತರ ಇಲ್ಲಿ ನೋಡುವ ಕ್ರಿಯಾಪದ. ಕ್ರಿಯಾಪದದ ನಾವು ಹೇಳ್ಬೋದು ಕ್ರಿಯಾಪದದ ಮೂಲ ರೂಪವೇ ಧಾತು. ಇದನ್ನು ನನ್ನ ಪರೀಕ್ಷೆಯಲ್ಲಿ ನಾನೊಂದು 7ನೇ ಕ್ಲಾಸಿಂದ ಸಾಧಾರಣ ಒಂದು 10ನೇ ಕ್ಲಾಸ್ನವರೆಗೂ ಈ ಪ್ರಶ್ನೆಗೆ ನಾನು ಉತ್ತರವನ್ನು ಬರೆದಿದ್ದೇನೆ ಅಂತ ಹೇಳಿ ನನಗೆ ನೆನಪಿದೆ. ಈಗ ಸಹ ನನಗೆ ನೆನಪು, ಕ್ರಿಯಾಪದದ ಮೂಲ ರೂಪವೇ ಧಾತು ಅಂತ ಹೇಳಿಕೊಂಡು. ಕ್ರಿಯಾಪದದ ಒಂದು ವಿವರಣೆ ಏನಂತ ಹೇಳಿದರೆ, ಪೂರ್ಣಗೊಂಡ ಒಂದು ಕ್ರಿಯೆಗೆ ಅರ್ಥ ಕೊಡುವ ಪದಗಳನ್ನು ಸಾಮಾನ್ಯವಾಗಿ ಕ್ರಿಯಾಪದ ಅಂತ ಹೇಳಿ ನಾವಿಲ್ಲಿ ಕರಿತೇವೆ. ಒಂದು ಪೂರ್ಣಗೊಂಡ ಕ್ರಿಯೆ, ಅದಕ್ಕೆ ಅರ್ಥ ಬೇರೆ ಕೊಡುವಂಥ ಸಾಮಾನ್ಯ ಕ್ರಿಯಾಪದಕ್ಕೆ, ಕ್ರಿಯಾಪದ ಅಂದರೆ ಏನು? ಮಾಡುವಂಥದ್ದು, ಕ್ರಿಯೆಯನ್ನು ಮಾಡೋದು ಪದಕ್ಕೆ ಇಲ್ಲಿ ಕ್ರಿಯಾಪದ ಎಂದು ಹೆಸರು. ಕ್ರಿಯಾಪದದ ಮೂಲ ರೂಪಕ್ಕೆ ಕ್ರಿಯಾ ಪ್ರಕೃತಿ ಅಥವಾ ಕ್ರಿಯಾಧಾತು ಎಂದು ಕರೆಯುತ್ತಾರೆ. ಇಲ್ಲಿ ನೋಡಿ, ಕ್ರಿಯಾಪದದ ಮೂಲ ರೂಪ ಯಾವುದು? ಧಾತು. ಹಾಗೆ ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಹೇಳಿ ಇದನ್ನು ಕರೀತಾರೆ. ಕ್ರಿಯಾ ಧಾತುವಿನೊಡನೆ ಕಾಲ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯಗಳ ಸೇರಿ ಪೂರ್ಣ ಕ್ರಿಯಾಪದಗಳು ಕೂಡ ರೂಪುಗೊಳ್ತವೆ. ಉದಾಹರಣೆಗೆ ಇಲ್ಲಿ ಧಾತು ಪ್ಲಸ್ ಕಾಲ ಪ್ರತ್ಯಯ ಪ್ಲಸ್ ಅಖ್ಯಾತ ಪ್ರತ್ಯಯ ಅಂದರೆ ಕ್ರಿಯಾಪದ. ಕೇಳು ಪ್ಲಸ್ ಉತ್ತ ಪ್ಲಸ್ ಆನೆ ಕೇಳುತ್ತಿದ್ದಾನೆ ವರ್ತಮಾನ. ಮಾಡು ಪ್ಲಸ್ the plus ಅನು ಮಾಡಿದನು ಭೂತ ಕಾಲ. ನೋಡು ಪ್ಲಸ್ ವಾ ಪ್ಲಸ್ ಅನು ನೋಡುವನು ಭವಿಷ್ಯತ್ ಕಾಲ. ಇಲ್ಲಿ ನೋಡಿ, ಕಾಲಗಳನ್ನು ಹೇಳೋದಾದರೆ ಇಲ್ಲಿ ನಿಮಗೆ ವರ್ತಮಾನ, ಭೂತಕಾಲ, ಭವಿಷ್ಯತ್ ಕಾಲ. ಮೊದಲನೇದಾಗಿ ಭೂತಕಾಲ, ನಂತರ ವರ್ತಮಾನ ಕಾಲ, ನಂತರ ಭವಿಷ್ಯತ್ ಕಾಲ. ಇಲ್ಲಿ ಕ್ರಿಯಾಧಾತುಗಳಲ್ಲಿ ಮೂಲಧಾತು ಮತ್ತು ಪ್ರತ್ಯಯಾಂತ ಧಾತುಗಳನ್ನು ಕೇಳಬಹುದು. ಮೂಲಧಾತುಗೆ ಉದಾಹರಣೆ ತೇರು, ಒದೆ, ಮಾಡು, ತಿನ್ನು, ಹೊಳೆ, ಬದುಕುತ್ತಾ, ಅರಿ ಇಂಥವುಗಳೆಲ್ಲ ನಾವು ಉದಾಹರಣೆಗೆ ತಗೊಳ್ಬೋದು. ಸಾಧಿತ ಧಾತು, ಪ್ರತ್ಯಯಾಂತ ಧಾತು. ಕೆಲವು ಕನ್ನಡ ನಾಮ ಪ್ರಕೃತಿಗಳ ಮೇಲೂ ದಗದಗ, ಭಟ ಭಟ ಮೊದಲಾದ ಅನುಕರಣ ಶಬ್ದಗಳ ಮೇಲೂ ಇಸು ಎಂಬ ಪ್ರತ್ಯಯ ಸೇರಿದಾಗ ಅದು ಪ್ರತ್ಯಾಯತ ಧಾತುಗಳು ಎಂದು ಎನಿಸಿಕೊಳ್ಳುತ್ತದೆ. ಇದಕ್ಕೆ ಸಾಧಿತ ಧಾತುಗಳೆಂದು ಕೂಡ ಇಲ್ಲಿ ಕರೆಯುತ್ತಾರೆ. ಉದಾಹರಣೆಗೆ ನಾಮ ಪ್ರಕೃತಿ ಪ್ಲಸ್ ಇಸು ಪ್ಲಸ್ ಧಾತು ಅಂದರೆ ಕ್ರಿಯಾಪದ. ಕನ್ನಡ ಪ್ಲಸ್ ಇಸು ಕನ್ನಡಿಸು ಪ್ಲಸ್ ಕನ್ನಡಿಸಿದನು.
ಅಬ್ಬರ ಪ್ಲಸ್ ಇಸು ಅಬ್ಬರಿಸು, ಅಬ್ಬರಿಸುವನು. ಇಲ್ಲಿ ಹೀಗೆ ಸಾಧಿತ ಧಾತುಗಳಿಗೆ ಒಂದು ಉದಾಹರಣೆ. ಅನುಕರಣ ಶಬ್ದಗಳು ಧಾತುಗಳಾಗುವುದಕ್ಕೆ ಹೇಗೆ ಬರ್ತದೆ ನೋಡುವ. ಉದಾಹರಣೆಗೆ ದಗದಗ ಪ್ಲಸ್ ಇಸು ದಗದಗಿಸು, ದಗದಗಿಸುತ್ತಾನೆ. ಸಂಸ್ಕೃತ ನಾಮ ಪ್ರಕೃತಿಗಳ ಮೇಲೆ ಇಸು ಪ್ರತ್ಯಯ ಸೇರಿ ಆಗುವ ಧಾತುಗಳಿಗೆ ಉದಾಹರಣೆಗೆ ಯತ್ನ ಪ್ಲಸ್ ಇಸು ಯತ್ನಿಸು, ಯತ್ನಿಸಿದನು. ಸಿದ್ಧಿ ಪ್ಲಸ್ ಇಸು ಸಿದ್ಧಿಸು. ಪಾಲನೆ ಪ್ಲಸ್ ಇಸು ಪಾಲಿಸು. ಹೀಗೆ ನಮ್ಮಲ್ಲಿ ಹಲವಾರು ರೀತಿಯ ನಾಮ ಪ್ರಕೃತಿಗಳು ಇಲ್ಲಿ ಕಾಣಸಿಗುತ್ತವೆ. ಪ್ರೇರಣಾರ್ಥದಲ್ಲಿ ಇಸು ಪ್ರತ್ಯಯ ಸೇರಿ ಸಾಧಿತ ಧಾತುಗಳಾಗುತ್ತವೆ. ಉದಾಹರಣೆಗೆ ತಿನ್ನು ಪ್ಲಸ್ ಇಸು ತಿನ್ನಿಸು, ತಿನ್ನುತ್ತಾನೆ. ಕಲಿ ಪ್ಲಸ್ ಇಸು ಕಲಿಸು, ಕಲಿಸುತ್ತಾನೆ. ಹಾಗೆ ಅಖ್ಯಾತ ಪ್ರತ್ಯಯಗಳು ಉದಾಹರಣೆಗೆ ಆನೆ, ಆಳೆ, ಅದೇ, ಏ, ಏನೇ, ಅನು, ಅಳು, ಇತು, ಏ, ಏನು, ಉದು. ಹೀಗೆ ಕ್ರಿಯಾಧಾತುವನ್ನು ಮತ್ತೆ ಸಕರ್ಮಕ ಧಾತು, ಅಕರ್ಮಕ ಧಾತುಗಳೆಂದು ಇಲ್ಲಿ ನಾವು ವಿಂಗಡಿಸಬಹುದು. ಸಕರ್ಮಕ ಧಾತುಗಳು ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳೆಲ್ಲ ಸಕರ್ಮ ಧಾತುಗಳು. ಉದಾಹರಣೆಗೆ ಕೃತಪದ, ಕರ್ಮಪದ, ಕ್ರಿಯಾಪದ ಧಾತು. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು ಕಟ್ಟು. ಇಲ್ಲಿ ನೋಡಿ, ಉದಾಹರಣೆಗೆ ಕೃತಪದದಲ್ಲಿ ಶಿಲ್ಪಿಗಳು, ಕರ್ಮಪದದಲ್ಲಿ ಗುಡಿಯನ್ನು, ಕ್ರಿಯಾಪದ ಅಂದರೆ ಕ್ರಿಯೆ ಮಾಡೋದು, ಕಟ್ಟಿದರು ಧಾತು ಇಲ್ಲಿ ಕಟ್ಟು ಅಂತ ಹೇಳಿ ತೋರಿಸ್ತದೆ. ಇಲ್ಲಿ ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು, ಇದರಲ್ಲಿ ಧಾತು ಯಾವುದು? ಕಟ್ಟು. ಕ್ರಿಯಾಪದ ಯಾವುದು? ಕಟ್ಟಿದರು. ಕರ್ಮಪದ ಗುಡಿಯನ್ನು, ಕೃತಪದ ಶಿಲ್ಪಿಗಳು. ಹೀಗೆ ಇಲ್ಲಿ ಶಿಲ್ಪಿಗಳು ಕಟ್ಟಿದರು ಎಂದಾಗ ಏನು ಪ್ರಶ್ನೆ ಮೂಡುತ್ತದೆ? ಅದರ ಪೂರ್ಣತೆಗಾಗಿ ಗುಡಿಯನ್ನು ಎಂಬ ಕರ್ಮಪದ ಅವಶ್ಯಕವಾಗಿದ್ದು, ಕಟ್ಟು ಎಂಬ ಧಾತು ಕರ್ಮಪದವನ್ನು ಅಪೇಕ್ಷಿಸುವ ಸಕರ್ಮದ ಧಾತುವಾಗಿದೆ. ಹೀಗೆ ಮಾಡು, ಕೊಡು, ಕರೆ, ಬಿಡು, ಉಣ್ಣು, ತೊಡು ಇತ್ಯಾದಿಗಳನ್ನು ಇಲ್ಲಿ ಉದಾಹರಣೆಗೆ ತೆಗೆದುಕೊಳ್ಬೋದು. ಅಕರ್ಮಕ ಧಾತುಗಳೆಂದರೇನು? ಕರ್ಮಪದದ ಅಪೇಕ್ಷೆ ಇಲ್ಲದೆ ಧಾತುಗಳನ್ನು ಅಕರ್ಮಕ ಧಾತುಗಳೆನ್ನುವರು. ಉದಾಹರಣೆಗೆ ಮಗು ಅಳುತ್ತದೆ, ಅಕ್ಕ ಬಂದಳು, ಇವೆಲ್ಲ ಕರ್ಮಪದದ ಅವಶ್ಯತೆ ಇಲ್ಲ. ಮಲಗು, ಓಡು, ಇರು, ಬದುಕು, ಬಾಳು, ಹೋಗು, ಬರು, ನಾಚು, ಹೆದರು, ಬೇಕು ಇತ್ಯಾದಿಗಳೆಲ್ಲ ಧಾತುಗಳನ್ನು ನಾವಿಲ್ಲಿ ಗುರುತಿಸ್ಬೋದು. ಕ್ರಿಯಾಪದದ ಬಗೆಗೆ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳನ್ನು ಸೇರಿ ಕ್ರಿಯಾಪದಗಳಾಗ್ತವೆ. ಹೀಗೆ ಅಖ್ಯಾತ ಪ್ರತ್ಯಯಗಳು ಸೇರುವಾಗ ವರ್ತಮಾನ, ಭೂತ, ಭವಿಷ್ಯತ್ ಧಾತುವಿಗೂ ಅಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಕ್ರಮವಾಗಿ ಉತ್ತ, ದ, ವ ಎಂಬ ಕಾಲಸೂಚಕ ಪ್ರತ್ಯಯಗಳು ಕೂಡ ಆಗಮವಾಗಿ ಬರ್ತವೆ. ಇಲ್ಲಿ ಆಗಮವಾಗಿ ಇಲ್ಲಿ ಬರ್ತವೆ. ಉದಾಹರಣೆಗೆ ಧಾತು ಪ್ಲಸ್ ವರ್ತಮಾನ ವರ್ತಮಾನ ಕಾಲದ ಕ್ರಿಯಾಪದಗಳಿಗೆ ಉದಾಹರಣೆಗೆ ಹೋಗು ಪ್ಲಸ್ ಉತ್ತ ಪ್ಲಸ್ ಆನೆ ಅಂದರೆ ಹೋಗುತ್ತಾನೆ. ಭೂತಕಾಲದ ಕ್ರಿಯಾಪದಗಳಿಗೆ ಉದಾಹರಣೆಗೆ ಮಾಡು ಪ್ಲಸ್ the plus ಅನು ಮಾಡಿದನು. ಭವಿಷ್ಯತ್ ಕಾಲದ ಕ್ರಿಯಾಪದಗಳಿಗೆ ಉದಾಹರಣೆಗೆ ಕೇಳು ಪ್ಲಸ್ ವ ಪ್ಲಸ್ ಅನು ಕೇಳುವನು. ಹೀಗೆ ಕ್ರಿಯಾಪದದಲ್ಲಿ ವಿದ್ಯಾದರ್ಥಕ ಕ್ರಿಯಾಪದಗಳು, ನಿಷೇಧಾರ್ಥಕ ಕ್ರಿಯಾಪದಗಳು, ಸಂಭವನಾರ್ಥಕ ಕ್ರಿಯಾಪದಗಳನ್ನು ಮೂರು ಭಾಗಗಳನ್ನಿಲ್ಲಿ ವಿಂಗಡಿಸಿದ್ದಾರೆ ಫ್ರೆಂಡ್ಸ್. ವಿದ್ಯಾದರ್ಥಕ ಕ್ರಿಯಾಪದಗಳು ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಸಿ ಇವುಗಳನ್ನು ತೋರುವಾಗ ಧಾತುಗಳಿಗೆ ಆಲಿ ಎಂಬ ಅಕ್ಯಂತ ಪ್ರತ್ಯಯ ಸೇರಿ ವಿದ್ಯಾದರ್ಥಕ ಕ್ರಿಯಾಪದಗಳೆನಿಸುತ್ತವೆ. ಇಲ್ಲಿ ಯಾವ ಕಾಲಸೂಚಕಗಳು ಪ್ರತ್ಯಯಗಳು ಬರುವುದಿಲ್ಲ. ಉದಾಹರಣೆಗೆ ಮಾಡು ಪ್ಲಸ್ ಅಲಿ ಮಾಡಲಿ. ಮತ್ತು ಎರಡನೇದು ನಿಷೇಧಾರ್ಥಕ ಪದಗಳು. ಕ್ರಿಯೆಯು ನಡೆಯಲಿಲ್ಲ ಎಂಬರ್ಥ ತೋರುವಾಗ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳಾಗುತ್ತವೆ. ಉದಾಹರಣೆಗೆ ತಿನ್ನು ಪ್ಲಸ್ ಅನು ತಿನ್ನುವನು, ತಿನ್ನು ಪ್ಲಸ್ ಎ ತಿನ್ನೆ, ಬರು ಪ್ಲಸ್ ಆಳು ಬಾರಳು. ಹೀಗೆ ನಾನು ಮಾಡುವುದಿಲ್ಲ, ನಾನು ಮಾಡುವುದೇ ಇಲ್ಲ ಅನ್ನೋದು ಅಲ್ಲಿ ನಿಷೇಧಾರ್ಥಕವಾಗಿ ಆಗ್ತದೆ. ಸಂಭವನಾರ್ಥಕ ಪದಗಳಿಗೆ ಏನು ಉದಾಹರಣೆ ನೋಡುವ ಇಲ್ಲಿ. ಉದಾಹರಣೆಗೆ ಹೋಗು ಪ್ಲಸ್ ಅನು ಹೋದಾನು, ಹೋಗು ಪ್ಲಸ್ ಅಳು ಹೋದಾಳು, ಬರೆ ಪ್ಲಸ್ ಎ ಬರೆದಿಯೇ. ಹೀಗೆ ಬರೀತೇನೆ ವರ್ತಮಾನ, ಬರೆದೆನು ಭೂತ, ಬರೆಯುತ್ತೇನೆ. ಹಾಗೆ ಆಗದ್ದು ನಿಷೇಧಾರ್ಥಕ, ಆಗುವಂಥದ್ದು ಸಂಭವನಾರ್ಥಕ. ಹೀಗೆ ಹೀಗೆ ಉದಾಹರಣೆ. ಕ್ರಿಯಾಪ್ರಯೋಗ ಸಂಭವನ ಕ್ರಿಯಾಪದ ಕರ್ತರಿ ಕರ್ಮಣಿ ಎಂಬೆರಡು ರೂಪಗಳಲ್ಲಿ ಪ್ರಯೋಗಗೊಳ್ಳುತ್ತದೆ. ಕರ್ತರಿ ಪ್ರಯೋಗ ಸಕರ್ಮಕ ಅಕರ್ಮಕ ಕರ್ತರಿ ಪ್ರಯೋಗಗಳಲ್ಲಿ ಕರ್ತೃವಿನ ಲಿಂಗ ವಚನಗಳು ಕೇಳಿಬರುತ್ತವೆ. ಉದಾಹರಣೆಗೆ ಇಲ್ಲಿ ಶಂಕರನು ಊರಿಗೆ ಸೇರಿದನು, ಸೀತೆಯು ಕಥೆಯನ್ನು ಬರೆದಳು, ರಾಮನು ಕಾಡಿಗೆ ಹೋದನು, ರಾಜಕಾರಣಿಯರು ಬಂದರು. ಹೀಗೆ ಇಲ್ಲಿ ಶಂಕರನು, ಸೀತೆಯು, ರಾಮನು, ರಾಜಕಾರಣಿಯರು ಎಂಬ ಕೃತ ಪದವನ್ನು ಆಧರಿಸಿ ಸೇರಿದನು, ಸೇರಿದಳು ಎಂಬಿತ್ಯಾದಿ ಕ್ರಿಯಾಪದಗಳನ್ನು ಪ್ರಯೋಗಗೊಳ್ಳುತ್ತವೆ. ಇಲ್ಲಿ ಕೃತಪದಗಳ ಲಿಂಗವಚನಗಳೇ ಕ್ರಿಯಾರೂಪದಲ್ಲಿ ಬರುತ್ತವೆ. ಹೀಗೆ ಇಲ್ಲಿ ನೋಡಿ ಕರ್ಮಣಿ ಪ್ರಯೋಗ, ಕರ್ಮಣಿ ಪ್ರಯೋಗ ಇಲ್ಲಿ ಕ್ರಿಯಾ ಪ್ರಯೋಗ ಆಯಿತು, ಈಗ ಕರ್ಮಣಿ ಪ್ರಯೋಗ. ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿದ ಮೇಲೆ ಕಾಲಸೂಚಕ ಪ್ರತ್ಯಯವು ಅಕ್ಯತ್ತ ಪ್ರತ್ಯಯಗಳು ಸೇರಿ ಕರ್ಮಣಿ ಪ್ರಯೋಗಗಳಾಗುತ್ತವೆ. ಇಲ್ಲಿ ಕರ್ಮಪದ ಪ್ರಧಾನವಾಗಿರ್ತದೆ. ಉದಾಹರಣೆಗೆ, ಕವಿಯಿಂದ ಕಾವ್ಯವು ಬರೆಯಲ್ಪಟ್ಟಿತು, ತಂದೆಯಿಂದ ಮಗು ರಕ್ಷಿಸಲ್ಪಟ್ಟಿತು. ಹಾಗೆ ಇಲ್ಲಿ ಉದಾಹರಣೆಗೆ ಕವಿಯಿಂದ ಕಾವ್ಯವು ಬರೆಯಲ್ಪಟ್ಟಿತು, ತಂದೆಯಿಂದ ಮಗುವು ರಕ್ಷಿಸಲ್ಪಟ್ಟಿತು. ಇಲ್ಲಿ ಕ್ರಿಯಾಪದದ ಲಿಂಗವಚನಗಳು ಕರ್ಮಲಿಂಗದ ವಚನಗಳನ್ನು ಆಧರಿಸಿವೆ. ಇದನ್ನು ನಾಳೆ ಕ್ಲಾಸಲ್ಲಿ ನೋಡುವ ಫ್ರೆಂಡ್ಸ್. ಕ್ರಿಯಾ ಪ್ರಕೃತಿ, ಕ್ರಿಯಾ ಪ್ರಕೃತಿ ಅಂದರೆ ಧಾತು. ಇದರ ವಿವರಣೆಯನ್ನು ನಾನು ನಾಳೆ ಕ್ಲಾಸಲ್ಲಿ ಮುಂದುವರಿಸ್ತೇನೆ. ನಮಸ್ಕಾರ ಎಲ್ಲರಿಗೂ. ನನ್ನ ಚಾನಲಿಗೊಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ.